ವೃಂದಾವನಿ ದೇವಿ ವಂದಿಸುವೆ ಶ್ರೀ ತುಳಸಿ ಮಂದಿರಳೆ ನಿನ್ನ ಪದಕ್ಕೆ. ಒಂದಾರು ಜನತತಿಗೆ ಮಂದಾರಳೆನಿಸಿರುವೆ ಸಂದೇಹವಿಲ್ಲವಿದಕ್ಕೆ.
ಹರೇ ಶ್ರೀನಿವಾಸ. ಇವತ್ತೊಬ್ಬರು ಕೃಷ್ಣನ ಭಕ್ತರ ಮನೆಗೆ ಬಂದಿದ್ದೇನೆ. ಇಲ್ಲಿ ತುಳಸಿ ಪೂಜೆ, ತುಳಸಿ ಸಂಕೀರ್ತನೆ ಹೇಗೆ ನಡೆಯುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಮ್ಮ ತುಳಸಿ ವಿವಾಹದ ದಿನ ದಿನ ಭಕ್ತಿಪೂರ್ವಕ ತುಳಸಿ ದೇವಿಗೆ ಮತ್ತು ಕೃಷ್ಣನಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಆನೆ
ಶಕ್ರ ಮೊದಲಾದ ದಿಕ್ಪಾಲಕರಿಗೆ ಸೊಕ್ಕಿದ ಚೌದಂತದ ಜಂಗರ ಉಕ್ಕಿದ ಮನದಿಂದ ಕೊಟ್ಟ ವರುಣದೇವ ಮದುಮಕ್ಕಳ ಆಯುಷ್ಯ ಬೆಳೆಸಿದ ಶೋಭಾನೆ. ಮತ್ತೆ ದೇವೇಂದ್ರಗೆ ಪಾರಿಜಾತವನಿತ್ತ ಚಿತ್ತವ ಅಪ್ಸರ ಸ್ತ್ರೀಯರ ಹತ್ತು ಸಾವಿರ ಕೊಟ್ಟ ವರುಣದೇವ ಹರಿ ಭಕ್ತಿಯ ಮನದಲ್ಲಿ ಬೆಳೆಸಿದ ಶೋಭಾನೆ. ಹೊಳೆವ ನವರತ್ನದ ರಾಶಿಯತೆ ತೆಗೆದು ಉಳಿದ ಅಮರರಿಗೆ ಸಲ್ಲಿಸಿದ ಉಳಿದ ಅಮರರಿಗೆ ಸಲ್ಲಿಸಿದ ಸಮುದ್ರ ಕಳುಹಿದನವರ ಮನೆಗಳಿಗೆ ಶೋಭಾನೆ. ಉನ್ನತ ನವರತ್ನಮಯವಾದ ಅರಮನೆಯ ಚೆನ್ನೆ ಮಗಳಿಂದ ವಿರಚಿಸಿ ತನ್ನ ಅಡಿಯಲ್ಲಿ ಸ್ಥಿರವಾಗಿ ಮಾಡಿಕೊಟ್ಟು ಎಂದೊಂದು ಕಡೆಯ ನೀಡದಂತೆ ಶೋಭಾನೆ. ಹಯವದನ ತನ್ನ ಪ್ರಿಯಳಾದ ಲಕ್ಷ್ಮೀ ಜೈವಿತ್ತ ಕ್ಷೀರಾಂಬುದಿಯಲ್ಲಿ ಜೈವಿತ್ತ ಕ್ಷೀರಾಂಬುದಿಯಲ್ಲಿ ಶ್ರೀಕೃಷ್ಣ
ಕ್ಷೀರಾಂಬುದಿಯಲ್ಲಿ ಜೈವಿತ ಕ್ಷೀರಾಂಬುದಿಯಲ್ಲಿ ಶ್ರೀಕೃಷ್ಣ ದೈವಿ ನಮ್ಮೆಲ್ಲರ ಸಲಹಾರೆ ಶೋಭಾನೆ.
ಈ ಪದವ ಪಾಡಿದ ವಾದಿರಾಜನಿಗೆ ಶ್ರೀಪತಿಯಾದ ಹಯವದನ ತಾಪವ ಕಳೆದು ತನ್ನ ಶ್ರೀಚರಣ ಸಮೀಪದಲ್ಲಿಟ್ಟು ಸಲಹೆ ಶೋಭಾನೆ.
ಶ್ರೀಪತಿಯಾದ ಹಯವದನ ಶ್ರೀಚರಣ ಸಮೀಪದಲ್ಲಿಟ್ಟು ಸಲಹಾರಿ ಶೋಭಾನೆ.
ಇಂದು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತನ ಕಂದ ನೆನೆಸುವ ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ ಪಂಥದಿ ಪೇಳಿದ ಪದವಿದು ಶೋಭಾನೆ.
ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತನ ಕಂದ ನೆನೆಸುವ ಸಂತರ ಮೆಚ್ಚಿನ ವಾದಿರಾಜೇಂದ್ರ ಪಂಥದಿ ಪೇಳಿದ ಪದವಿದು ಶೋಭಾನೆ.
ಶ್ರೀಯರಸ ಹಯವದನ
ಶ್ರೀರಸ ಹಯವದನ ಪ್ರಿಯವಾದಿರಾಜ ರಾಯ ರಚಿಸಿದ ಪದವಿದು ಆಯುಷ್ಯ ಭವಿಷ್ಯ ದಿನ ದಿನಕ್ಕೆ ಹೆಚ್ಚುವುದು ನಿರಾಸದಿಂದ ಸುಖಿಪಾರು
ಶೋಭಾನೆ. ಬಹುಮಾನ ದಿನದಲ್ಲಿ ಮನೆಯಲ್ಲಿ
ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮುದಹೋದು, ವಧುಗಳಿಗೆ ಓಲೆ ಭಾಗ್ಯ ದಿನಕ್ಕೆ ಹೆಚ್ಚುವುದು ಮದನನಯ್ಯನ ಕೃಪೆಯಿಂದ ಶೋಭಾನೆ. ಶೋಭಾನವೆನ್ನೀರೆ ಸುರಗಳು ಶುಭಗನಿಗೆ, ಶೋಭಾನವೆನ್ನಿ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನಿ ಸುರಪ್ರಿಯಗೆ ಶೋಭಾನೆ.
ಲಕ್ಷ್ಮೀನಾರಾಯಣರ ಶರಣಕ್ಕೆ
ಶರಣೆಂಬೆ ಪಕ್ಷಿವಾಹನ ಗೆರಗುವೆ, ಪಕ್ಷಿವಾಹನ ಗೆರಗುವೆ ಅನುದಿನ ರಕ್ಷಿಸಲಿ ನಮ್ಮ ವಧುವರ ಶೋಭಾನೆ. ಸಾಗರವನ್ನು ಲೀಲೆಲಿ ಕಡೆಯಲು ಬಾಲೆ ಮಹಾಲಕ್ಷ್ಮಿ ಉದಿಸಿದಳು, ಬಾಲೆ ಮಹಾಲಕ್ಷ್ಮಿ ಉದಿಸಿದಳದೆ ಪಾಲಿಸಲಿ ನಮ್ಮ ವಧುವರರ ಶೋಭಾನೆ. ಹರೇ ಶ್ರೀನಿವಾಸ.
ಸಿದ್ಧಾಂತ ತಕ್ರಾರಿಣಿ ಪ್ರತ್ಯಾಸತ್ವಿಧಾಯಿನಿ
ಕಂಡು ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಮಂದಹಾಸವು ದಂತ ಪಂಕ್ತಿಯು ಚೆಲುವ ಕಡೆಗಣ್ಣ ನೋಟವು ಅಂದವಾದ
ಕೂದಲು ಮುದ್ದು ಸುರಿವಂತ
ಮುಖವನೇ
ಲಕ್ಷ್ಮೀ ನಾರಾಯಣ
ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ. ಮುಲ್ಲೆ ಮಲ್ಲಿಗೆ ದಂಡೆ ಕೊರಳಲ್ಲಿ ಚೆಲ್ವ ಕಂಕಣ ಕೈಯಲಿ ಕೊಲ್ಲ ಸತಿಯರ ಭುಜಗಳಲ್ಲಿ ಗಲ್ಲು ಗಲ್ಲುತ ನಲಿವನು ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ ನಾರಾಯಣ ಮಹಾಲಕ್ಷ್ಮೀ
ನಾರಾಯಣ ಜಯ ಲಕ್ಷ್ಮೀ ನಾರಾಯಣ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ. ವಿಠಲ ವಿಠಲ ಪಾಂಡುರಂಗ ಜೈ ಹರಿ ವಿಠಲ ಪಾಂಡುರಂಗ, ವಿಠಲ ವಿಠಲ ಪಾಂಡುರಂಗ ಜೈ ಹರಿ ವಿಠಲ ಪಾಂಡುರಂಗ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ. ಇವತ್ತು ಉತ್ಥಾನ ದ್ವಾದಶಿ ದಿವಸ ನೆಲ್ಲಿಕಾಯಿ ಆರತಿ ಮಾಡ್ತಿದ್ದೀರಲ್ಲ, ಆ ನೆಲ್ಲಿಕಾಯಿನ ನಾಳೆ ದಿವಸ ಮೈಗೆ ತಲೆಗೆ ಹಚ್ಕೊಂಡು ಮಾಡಬೇಕು, ಯಾರು ಮರಿಬಾರ್ದು. ಆರತಿಯೇ ತೀರೆ ವೇದವ ತಂದು ಬೆಟ್ಟವ ಪೊತ್ತು ಧರಣಿಯ
ಆರತಿಯೇ ತೀರೆ ಆನಂದಮಯಗೆ ಚಿನ್ಮಯಗೆ ಮನೆಯರ ಮುಂದೆ ನಿರ್ವಾಯ
ವದನಾನಿಗೆ ವರದ ಯಾದವ ಸಿರಿ
ಚಿನ್ಮಯಗೆ ಶ್ರೀಮನ್ನಾರಾಯಣಗೆ ಆರತಿಯೇ ತೀರೆ ಆನಂದಮಯಗೆ ಚಿನ್ಮಯಗೆ. ತುಳಸಿಗೆ ಯಾವ್ದಾದ್ರು ಹಾಡು ಹೇಳ್ತೀರಾ? ಯಾವ್ದು ಇಷ್ಟ ಹೇಳಿ. ಅದೇ. ಕೃಷ್ಣಸ್ಯ ಸಂರೋಪಿತ ತಚ್ಚರಣೆ ವಿಮುಕ್ತಿ ಫಲದ ತಸ್ಯೈ ತುಳಸ್ಯೈ ನಮಃ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರಿ ಸರ್ವೋತ್ತಮ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವಾಯು ಜೀವೋತ್ತಮ, ಜೈ ಶ್ರೀರಾಮ್. ಎಲ್ಲರೂ ಹಂಗೆ.
ಕಲ್ಯಾಣವೇ ನಮ್ಮ ಕೃಷ್ಣ ಶ್ರೀ ತುಳಸಿಗೆ, ಬಲ್ಲಿದ ಶ್ರೀ ವಾಸುದೇವನಿಗೆ ಕಲ್ಯಾಣಂ ತುಳಸಿ ಕಲ್ಯಾಣಂ.
ಅಂಗಳದೊಳಗೆಲ್ಲ ತುಳಸಿಯ ವನ ಮಾಡಿ
ಶೃಂಗಾರ ಮಾಡಿ ಶೀಘ್ರದಿಂದ ಕಂಗಳ ಪಾಪವ ಪರಿಹರಿಸುವ ನಮ್ಮ
ರಂಗಬಂಧದಿಂದ ನೆಲೆಸಿದನು.
ಕಲ್ಯಾಣಂ ತುಳಸಿ ಕಲ್ಯಾಣಂ.
ವಿಂದು ಮಡಿಯ ನುಟ್ಟು ಸಂದೇಹವ ಬಿಟ್ಟು ತಂದ ಶ್ರೀಗಂಧಾಕ್ಷತೆಗಳಿಂದ
ಸಿಂಧು
ವೃಂದಾವನೆ ಪೂಜಿಸೆ ಕುಂದದ ಭಾಗ್ಯವ ಕೊಡುತ್ತಿಹರು.
ಕಲ್ಯಾಣಂ ತುಳಸಿ ಕಲ್ಯಾಣಂ.
ಲಕ್ಷ ಭುಜಂಗಳ ನೈವೇದ್ಯವನಿಟ್ಟು ಲಕ್ಷ ಬತ್ತಿಯ ದೀಪವ ಹಚ್ಚಿ
ಅರೋಕ್ಷ ಸಹಿತ ಬೃಂದಾವನ ಪೂಜಿಸೆ ಸಾಕ್ಷಾತ್ ಮೋಕ್ಷವ ಕೊಡುತ್ತಿಹರು. ಕಲ್ಯಾಣಂ ತುಳಸಿ ಕಲ್ಯಾಣಂ. ಉತ್ಥಾನ ದ್ವಾದಶಿ ದಿವಸದಲ್ಲಿ ಕೃಷ್ಣ ಉತ್ತಮ ತುಳಸಿಗೆ ವಿವಾಹ ಮಾಡಿ ಚಿತ್ತದಿಂದ ಮಾಡಿದ ಗಳಿಗೆ ಉತ್ತಮ ಗತಿವ ಪುರಂದರ ವಿಠಲ. ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ. ಕಲ್ಯಾಣವೇ ನಮ್ಮ ಕೃಷ್ಣ ಶ್ರೀ ತುಳಸಿಗೆ, ಬಲ್ಲಿದ ಶ್ರೀ ವಾಸುದೇವನಿಗೆ ಕಲ್ಯಾಣಂ. ರಮಣ ಗೋವಿಂದ ಗೋವಿಂದ. ಕಾಯೇನ ವಾಚಾ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸ್ಮೃ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ
ನಾರಾಯಣಾಯ
ಇತಿ ಸಮರ್ಪಯಾಮಿ.
ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ.
ಶ್ರೀಕೃಷ್ಣಾರ್ಪಣಮಸ್ತು.